ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನು ಕೇಳೋಣ. ಹೇಗೆ ನಾವು ಭಕ್ತಿಯ ಒಂದು ಪುರಾತನ ಕಥೆಗಳನ್ನು ನಾವು ಕೇಳ್ತಾ ಬಂದಿದ್ದೀವಿ. ಮೀರಾ ಕೃಷ್ಣನ ಪರಮ ಭಕ್ತನಿಯಾಗಿರ್ತಾರೆ. ಅಂದಾಗ ನೋಡಿ, ಪ್ರತಿಯೊಂದು ಕರ್ಮದಲ್ಲಿ, ಸಂಕಲ್ಪದಲ್ಲಿ ಅಥವಾ ವಿಚಾರದಲ್ಲಿ ಅಥವಾ ಸ್ವಪ್ನದಲ್ಲಿ ಕೃಷ್ಣ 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 ಅಂತಲೇ ಇರ್ತಾರೆ. ಅಂದಾಗ ಅವರು ಪ್ರತಿಯೊಂದು ಕರ್ಮದಲ್ಲಿರ್ಬೋದು ಅಥವಾ ಪ್ರತಿಯೊಂದು ದೃಶ್ಯದಲ್ಲಿರ್ಬೋದು ಕೃಷ್ಣನನ್ನೇ ಕಾಣ್ತಾ ಇರ್ತಾರೆ. ಹಾಗೆ ಯಾವಾಗ ಅವರ ಒಂದು ರಾಜ್ಯದಲ್ಲಿ ಯಾವಾಗ ಮೀರಾ ಕೃಷ್ಣನನ್ನು ಸ್ಮರಣೆ ಮಾಡ್ತಾ ಬರ್ತಾರೆ, ಬಾಲ್ಯದಿಂದನೇ ಅವರು ಕೃಷ್ಣನನ್ನು ಸ್ಮರಣೆ ಮಾಡ್ತಾ ಬರ್ತಾರೆ. ಅದಾದ ನಂತರ ಯಾವಾಗ ಅವರ ಒಂದು ವಿವಾಹ ಆಗುತ್ತೋ ಆಗ ಅವರು ಕೃಷ್ಣನನ್ನು ಬಿಡೋದೇ ಇಲ್ಲ, ಸ್ಮರಣೆ ಮಾಡ್ತಾನೆ ಇರ್ತಾರೆ. ಆದರೆ ಇವತ್ತಿನ ಸಮಾಜ ಅವರನ್ನೇನು ಮಾಡ್ತಾಯಿತ್ತು? ನಿಂದನೆ ಮಾಡ್ತಾಯಿತ್ತು, ಗ್ಲಾನಿ ಮಾಡ್ತಾಯಿತ್ತು, ಅನೇಕ ಅವರಿಗೆ ಕಳಂಕವನ್ನು ಹಾಕ್ತಾಯಿತ್ತು. ಆದರೂ ಸಹ ಅವ್ರೇನು ಮಾಡಲಿಲ್ಲ, ಕೃಷ್ಣನನ್ನು ಬಿಡಲಿಲ್ಲ. ಅಂದಾಗ ಅವ್ರ ಮನಸ್ಸಲ್ಲಿ ಒಂದೇ ಇತ್ತು, ಗಿರಿಧರ ಗೋಪಾಲನೇ ನನ್ನ ಸರ್ವಸ್ವ, ಅವರೇ ನನ್ನ ಜಗತ್ತು ಅಂತ. ಅದಾದ ನಂತರ ಅವರು ಬಹಳ ಒಂದು ಕೃಷ್ಣನನ್ನು ತನ್ನ ಒಂದು ಮನಸ್ಸಿನಲ್ಲೇ ಅವರಿಗೆ ಮಂದಿರವನ್ನು ಮಾಡಿದರು. ಜಗತ್ತಿನಲ್ಲಿದ್ರೂ ಸಹ ಯಾವುದೇ ಒಂದು ಲೋಕಲಾಜ ಮರ್ಯಾದೆಗಳನ್ನು ಅವರು ಯಾವುದೇ ಕಾರಣಕ್ಕೂ ಅವ್ರ ಮನಸ್ಸಿಗೆ ತಗೊಳ್ಳಿಲ್ಲ. ಆದರೆ ಅವರು ಪರಮಾತ್ಮ ಹೇಳ್ದಾಗೇ ಮಾಡ್ತಾ ಹೋದರು, ಅವರಿಗೆ ಪರಮಾತ್ಮ ಮೆಚ್ಚೋ ಥರ ಮಾಡ್ತಾ ಹೋದರು. ಅದಾದ ನಂತರ ಸ್ವಲ್ಪ ದಿನಗಳು ಕಳೀತಾ ಕಳೀತಾ ಅವರಿಗೆ ಪರೀಕ್ಷೆಗಳು ಸ್ಟಾರ್ಟ್ ಆಯಿತು. ಯಾವಾಗ ಅವರ ಒಂದು ರಾಜ್ಯದಲ್ಲಿ ತನ್ನ ಪತಿ ಅಥವಾ ತನ್ನ ನಾದ್ನಿ ಯಾರೇ ಇರ್ಬೋದು, ಅವ್ರನ್ನ ತುಂಬ ಪರೀಕ್ಷೆ ಮಾಡಿದ್ರು. ಅವರಿಗೆ ಮುಳ್ಳಿನ ಹಾಸಿಗೆ ಮೇಲೆ ಮಲಗಿಸೋದಿರ್ಬೋದು, ಅಥವಾ ಅವರಿಗೆ ವಿಷವನ್ನು ಕೊಡೋದಿರ್ಬೋದು, ಹಾವಿನ ಕೈಲಿ ಕಚ್ಚಿಸೋದಿರ್ಬೋದು, ಎಲ್ಲ ಮಾಡ್ತಾಯಿದ್ರು. ಆದರೆ ಮೀರನ ಭಕ್ತಿ ಆ ಥರ ಇತ್ತು, ಶ್ರೇಷ್ಠ ಭಕ್ತಿಯಾಗಿರೋ ಕಾರಣ ಆ ಒಂದು ಮುಳ್ಳಿನ ಹಾಸಿಗೆ ಹೂವಿನ ಹಾಸಿಗೆ ಆಯಿತು. ಹಾಗೆ ಪಾಯಸನೂ ಸಹ ಏನಾಯಿತು, ಒಂದು ಅಮೃತದ ಸಮಾನ ಆಯಿತು. ಹಾಗೆ ಹಾವು ಒಂದು ಹೂನಾರ ಆಯಿತು. ನೋಡಿ, ಭಕ್ತಿಯಲ್ಲೇ ಎಷ್ಟೊಂದು ಶಕ್ತಿ ಇದೆ ಅಂದಾಗ, ನಾವು ಡೈರೆಕ್ಟ್ ಪರಮಾತ್ಮನ ಮಕ್ಕಳಂದಾಗ ನಮ್ಮಲ್ಲಿನೂ ಸಹ ಆ ಒಂದು ಶಕ್ತಿಯನ್ನು ನಾವು ತಂದ್ಕೋಬೋದು. ಅದಾದ ನಂತರ ಆ ಮೀರನಿಗೆ ಬಹಳ ಪರೀಕ್ಷೆ ಮಾಡ್ತಾ ಮಾಡ್ತಾ ಅವರೇ ಸುಸ್ತಾಗೋದ್ರು. ಯಾವತ್ತಿದ್ರೂ ಸತ್ಯನೇ ಅಲ್ವಾ ಗೆಲ್ಲೋದು. ನಂತರ ನಿಧಾನ ನಿಧಾನವಾಗಿ ಆ ಜಗತ್ತಿನಲ್ಲಿ ಹರಡ್ತಾ ಹೋಯಿತು ಅವರ ಒಂದು ಭಕ್ತಿಯ ಶಕ್ತಿ. ಹಾಗೆಯೇ ಈಗಲೂ ಸಹ ಯಾವಾಗ ನಾವು ಶಿವಬಾಬರವ್ರನ್ನ ನೆನಪು ಮಾಡ್ತಾ ಹೋಗ್ತೀವೋ ಹಾಗೆ ಜೀವನದಲ್ಲಿ ಬಹಳ ಪರೀಕ್ಷೆಗಳು ಬರುತ್ತೆ. ಆದರೆ ನಾವು ಅದು ಯಾವುದಕ್ಕೂ ಸಹ ಅಂಜಬಾರ್ದು. ಹೇಗೆ ಮೀರಾ ಎಲ್ಲವನ್ನ ಸಹನೆ ಮಾಡ್ತಾ ಗೆಲ್ತಾ ಹೋದರು, ಹಾಗೆಯೇ ನಾವು ಸಹ ಏನು ಮಾಡಬೇಕಂದ್ರೆ, ಬರುತ್ತೆ ಮಾತುಗಳು ಬರುತ್ತೆ, ಅನೇಕ ಕಳಂಕದ ಮಾತುಗಳು ಬರುತ್ತೆ, ಏನೆಲ್ಲ ಬರುತ್ತೆ. ಅಂದಾಗ ನಾವು ಅವನ್ನೆಲ್ಲ ಪಕ್ಕಕ್ಕಿಡ್ತಾ ನಾವು ಕೇವಲ ಬಾಬನನ್ನು ನೋಡ್ತಾ ಬಾಬಾ ಹೇಳಿದಂಥ ಶ್ರೀಮತದ ಅನುಸಾರವಾಗಿ ನಡೀತಾ ಹೋಗಬೇಕು.
ಏಕೆಂದರೆ ಯಾವಾಗ ನಾವು ಜಗದೀಶ್ವರನ ಹಿಡ್ಕೊಳ್ತೀವೋ ಆಗ ನಮಗೆ ಜಗತ್ತಿನ ಅವಶ್ಯಕತೆ ಇಲ್ಲ. ನಾವು ಜಗತ್ತನ್ನು ಯಾವಾಗ ನೋಡಕ್ಕೆ ಹೋಗ್ತೀವೋ ಆಗ ಜಗದೀಶ್ವರ ನಮಗೆ ಕಣ್ಣಿಗೆ ಕಾಣಿಸಲ್ಲ. ಅದಕ್ಕೋಸ್ಕರ ನಾವು ಕೇವಲ ಜಗದೀಶ್ವರನನ್ನು ಹಿಡ್ಕೊಂಡ್ರೆ ಇಡೀ ಜಗತ್ತೇ ನಿಮ್ಮದಾಗಿರುತ್ತೆ. ಇವತ್ತು ಮೀರನನ್ನು ಇಡೀ ಜಗತ್ತೇ ಕೊಂಡಾಡ್ತಾ ಇದೆ ಅಂದರೆ, ಅಂದಾಗ ಭಕ್ತಿಯಲ್ಲಿ ಕೃಷ್ಣನೇ ಜಗದೀಶ್ವರ ಅಂದ್ಕೊಂಡಿದ್ರಲ್ಲ, ಅಂದಾಗ ನೋಡಿ ಯಾವಾಗ ಅವಳು ಜಗದೀಶ್ವರನನ್ನು ನಂಬಿರೋ ಕಾರಣ ಇಡೀ ಜಗತ್ತೇ ಅವರನ್ನು ಕೊಂಡಾಡುತ್ತೆ. ಅದಕ್ಕೋಸ್ಕರ ನಾವೆಲ್ಲರೂ ಸಹ ಪರಮಾತ್ಮನನ್ನು ಅಷ್ಟೇ ನಾವು ನಂಬಬೇಕು. ಈ ಒಂದು ಕತೆ ನಿಮಗಿಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಓಂ ಶಾಂತಿ.